ನಮಸ್ಕಾರ, ನಾವು ಈ ವಿಡಿಯೋದಲ್ಲಿ halmidi ಶಾಸನದ ಬಗ್ಗೆ ತಿಳಿದುಕೊಳ್ಳೋಣ. halmidi ಶಾಸನವು ಕ್ರಿಸ್ತಶಕ ಸುಮಾರು ನಾನ್ನೂರ ಐವತ್ತರ ಕಾಲಮಾನದ್ದಾಗಿದ್ದು ಕನ್ನಡದ ಮೊದಲ ಶಾಸನ ಎಂದು ಹೇಳಲಾಗುತ್ತಿದೆ. ಇದು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ halmidi ಎಂಬ ಗ್ರಾಮದಲ್ಲಿ ದೊರೆತಿದೆ. ಕದಂಬ ಅರಸ ಕಾಕುತ್ಸ್ಥವರ್ಮನ ಕಾಲದ್ದಾಗಿದ್ದು ಪೂರ್ವ ಹಳಗನ್ನಡ ಶೈಲಿಯಲ್ಲಿದೆ. ಇದನ್ನು ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಎಂ ಎಚ್ ಕೃಷ್ಣ ಎಂಬುವರು ಪತ್ತೆ ಹಚ್ಚಿದರು. ಹಾಗೆ ಬಿ ಎಲ್ ರೈಸ್ ಮತ್ತು ಡಿ ಎಲ್ ನರಸಿಂಹಾಚಾರ್ಯರವರು ಹಳಗನ್ನಡ ಬಳಸಲಾಗಿದೆ ಎಂದು ಹೇಳಿದರು. ಇದು ಹದಿನಾರು ಸಾಲುಗಳುಳ್ಳ ಶಾಸನವಾಗಿದ್ದು ಇಪ್ಪತ್ತು ಕನ್ನಡ ಪದಗಳಿವೆ, ಉಳಿದಂತೆ ಸಂಸ್ಕೃತ ಪದಗಳಿಂದ ಕೂಡಿದೆ. ಹಾಗೆ ನಾಲ್ಕನೇ ಸಾಲಿನಲ್ಲಿ ಪೊಗಳೆ ಪಟ್ಟಣ ಎಂಬ ಪದದ ಪ್ರಯೋಗ ಕೂಡ ಇದೆ. ಇದೊಂದು ದಾನ ಶಾಸನವಾಗಿದ್ದು ಕೇಕೆಯ ಮತ್ತು ಪಲ್ಲವರ ಮೇಲೆ ಹೋರಾಡಿ ಜಯಗಳಿಸಿದ ವಿಜಯ ಅರಸ ಎಂಬುವನಿಗೆ halmidi ಮತ್ತು ಮಳವಳ್ಳಿ ಎಂಬ ಗ್ರಾಮಗಳನ್ನು ಉಂಬಳಿಯಾಗಿ ಕೊಟ್ಟ ವಿಷಯವನ್ನು ಈ ಶಾಸನ ತಿಳಿಸುತ್ತದೆ. ಈಗ halmidi ಶಾಸನವು ಮೈಸೂರಿನ ಪ್ರಾಚ್ಯವಸ್ತು ಸಂಗ್ರಹಾಲಯದಲ್ಲಿದೆ. ಕದಂಬರು ಆಡಳಿತಾತ್ಮಕ ಭಾಷೆಯಾಗಿ ಕನ್ನಡವನ್ನು ಬಳಸುತ್ತಿದ್ದರು ಎಂಬುದಕ್ಕೆ ಈ ಶಾಸನ ಸಾಕ್ಷಿಯಾಗಿದೆ.